ಹೊನ್ನಾವರದಲ್ಲಿ ಭಕ್ತಿಪೂರ್ಣವಾಗಿ ನಡೆದ ಐತಿಹಾಸಿಕ ಶ್ರೀ ಜಗನ್ನಾಥ ರಥಯಾತ್ರೆ. ನಗರದಲ್ಲಿ ಅಂತಾರಾಷ್ಟ್ರೀಯ ಕೃಷ್ಣ ಭಾವನಾಮೃತ ಸಂಘ ಇಸ್ಕಾನ್ ಭಕ್ತಿ ಯೋಗ ಕೇಂದ್ರ ತೊಪ್ಪಲಕೇರಿ ಭಕ್ತರು ಆಯೋಜಿಸಿದ್ದ ಪುರಿ ಶ್ರೀ ಜಗನ್ನಾಥ ರಥಯಾತ್ರೆ ಮೊದಲ ಬಾರಿಗೆ ಹೊನ್ನಾವರದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಿತು. ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯರನ್ನು ಅಲಂಕೃತ ರಥದಲ್ಲಿ ಪ್ರತಿಷ್ಠಾಪಿಸಿ ತೊಪ್ಪಲಕೇರಿಯಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಕರ್ಕಿಮಠದವರೆಗೆ ಮರಳಿ ಶಾಖೆಯವರೆಗೆ ಭವ್ಯ ಮೆರವಣಿಗೆ ನಡೆಸಲಾಯಿತು. ರಥದ ಮುಂದೆ ಹರೇ ಕೃಷ್ಣ ಸಂಕೀರ್ತನೆಯೊಂದಿಗೆ ಇನ್ನೂರಕ್ಕಿಂತ ಹೆಚ್ಚು ಭಕ್ತರು ನೃತ್ಯ ಮಾಡುತ್ತಾ ಅತ್ಯಾನಂದದಿಂದ ರಥವನ್ನು ಎಳೆದು ಭಗವಂತನ ದರ್ಶನ ಪಡೆದು ಪುನೀತರಾದರು. ಆ ಸಮಯದಲ್ಲಿ ಮೋಡಗಳಿಂದ ತುಂಬಿದ ಬಾನಂಗಳ ಸಂಪೂರ್ಣ ರಥಯಾತ್ರೆ ಮುಗಿಯುವ ತನಕ ವರ್ಷಧಾರೆಯನ್ನು ತಡೆದು ರಥಯಾತ್ರೆಗೆ ಸಹಕಾರ ನೀಡಿದ ಕ್ಷಣ ನೆರೆದ ಭಕ್ತರಿಗೆ ಭಗವಂತನ ಆಶೀರ್ವಾದ ಅನುಭವವನ್ನು ಮೂಡಿಸಿತು. ಹಲವರು ಇದು ದೇವರ ಕೃಪೆಯ ಲಕ್ಷಣವೆಂದು ಭಾವಿಸಿ ಭಕ್ತಿ ಉಲ್ಲಾಸದಲ್ಲಿ ತೇಲಿದರು. ರಥೋತ್ಸವದ ನಂತರದಲ್ಲಿ ಶಾಖೆಯಲ್ಲಿ ಭಗವಂತನಿಗೆ ವಿವಿಧ ಭೋಗಗಳನ್ನು ಅರ್ಪಣೆ ಮಾಡಲಾಯಿತು. ಮುಖ್ಯಸ್ಥರಾದ ಶ್ರೀಮಾನ್ ಗೌರ ಹರಿಪ್ರಭುಜಿಯವರು ಪ್ರವಚನ ನೀಡಿದರು. ಮಹಾ ಆರತಿಯ ನಂತರ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮವು ಅತ್ಯಂತ ವ್ಯವಸ್ಥಿತವಾಗಿ ಮುಕ್ತಾಯವಾಯಿತು. ಈ ಕಾರ್ಯಕ್ರಮದಲ್ಲಿ ಕುಮಟಾ, ಸಿದ್ದಾಪುರ, ಭಟ್ಕಳ, ಕುಂದಾಪುರ, ಧಾರವಾಡ ಹಾಗೂ ಬೆಂಗಳೂರು ಸೇರಿದಂತೆ ವಿವಿಧ ಭಾಗಗಳಿಂದ ಭಕ್ತರು ಸೇರಿ ಭಕ್ತಿ ಹಾಗೂ ಸಂಸ್ಕೃತಿಯ ಸಂರಕ್ಷಣೆಯ ಮಹತ್ವವನ್ನು ಪುನಃ ಜಾಗೃತಗೊಳಿಸಿದರು. ಭಕ್ತರ ಸಂತೋಷ, ಮಕ್ಕಳ ನಗುವು, ಹರಿಕೀರ್ತನೆಯ ನಾದದ ಜೊತೆ ಸಮುದ್ರದ ಗಾಳಿಯು, ಮೋಡದ ನೆರಳು ರಥೋತ್ಸವವನ್ನು ಮತ್ತಷ್ಟು ಪುಣ್ಯಮಯವಾಗಿಸಿತು. ನಾಡಿನಲ್ಲಿ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯುವ ಮೂಲಕ ಸಮಾಜದಲ್ಲಿ ಶಾಂತಿ ಮತ್ತು ಭಕ್ತಿಯ ಶಕ್ತಿ ಬೆಳೆಸಬೇಕೆಂಬ ಆಶಯ ನೆರೆದ ಭಕ್ತರಲ್ಲಿ ವ್ಯಕ್ತವಾಗಿದ್ದು ವಿಶೇಷವಾಗಿತ್ತು.